ನಮಸ್ತೆ friends, welcome back to my channel. ಎಲ್ಲರೂ ಹೇಗಿದ್ದೀರಾ ಫ್ರೆಂಡ್ಸ್? ನಾನಂತೂ ಚೆನ್ನಾಗಿದ್ದೀನಿ, ನೀವು ಚೆನ್ನಾಗಿದ್ದೀರಾ ಅಂತ ತಿಳ್ಕೊಂಡಿದ್ದೀನಿ ಫ್ರೆಂಡ್ಸ್. ಇವತ್ತಿನ ವಿಷಯ ಬಂದು ಸಾವಿನ ಹತ್ತಿರಕ್ಕೆ ಕರೆದುಕೊಂಡು ಹೋಗುವ ಐದು ನಡವಳಿಕೆಗಳು ಯಾವ್ದ್ಯಾವುದು ಅಂತ ತಿಳ್ಕೊಳ್ಳೋಣ ಇವತ್ತು. ಈ ಮಾಹಿತಿಯನ್ನು ನಾವು ವಿದುರ ನೀತಿ ಅವರ ಪುಸ್ತಕದಿಂದ ತಗೊಂಡಿದ್ದೀವಿ. ಇದರ ಪ್ರಕಾರ ಆ ಐದು ನಡವಳಿಕೆಗಳು ಯಾವ್ದ್ಯಾವುದು ಅಂತ ಪಾಯಿಂಟ್ ಬೈ ಪಾಯಿಂಟ್ ನೋಡ್ತಾ ಹೋಗೋಣ ಫ್ರೆಂಡ್ಸ್. ನಿಮ್ಮೆಲ್ರಿಗೂ ಇವಾಗ ತಿಳಿದಿರೋ ಪ್ರಕಾರ ವಿದುರ ಯಾರಪ್ಪ ಅಂತ ಅಂದರೆ ಮಹಾಭಾರತದಲ್ಲಿ ಬರುವಂತಹ ಧೃತರಾಷ್ಟ್ರ ಮತ್ತು ಪಾಂಡು ಅವರ ಇನ್ನೊಬ್ಬ ಸಹೋದರ ವಿದುರ. ನಮ್ಮ ಚಾಣಕ್ಯ ಅವ್ರ ಥರನೇ ಈ ವಿದುರ ನೀತಿಯಲ್ಲಿ ಸಾಮಾಜಿಕ, ರಾಜಕೀಯ ಮತ್ತು ದೈನಂದಿನ ಜೀವನ ಶೈಲಿಯ ಬಗ್ಗೆ ಹೇಳುತ್ತದೆ. ಇದಷ್ಟೇ ಅಲ್ಲದೆ ಆಧ್ಯಾತ್ಮಿಕದ ಬಗ್ಗೆ ಕೂಡ ವಿದುರ ನೀತಿಯಲ್ಲಿ ಬರುತ್ತೆ. ಅದರಲ್ಲಿ ನಾವಿವಾಗ ಮನುಷ್ಯ ತನ್ನ ಸಾವಿಗೆ ಹತ್ತಿರವಾಗುವಂಥ ಐದು ನಡವಳಿಕೆಗಳ ಬಗ್ಗೆ ತಿಳ್ಕೊಳ್ಳೋಣ ಫ್ರೆಂಡ್ಸ್. ಮೊದಲನೇದಾಗಿ ತನ್ನನ್ನು ತಾನೇ ಹೊಗಳಿಕೊಳ್ಳುವುದು. ಯಾವುದೇ ವ್ಯಕ್ತಿಯಾದರೂ ಸಹ ಬೇರೆಯವ್ರ ಮುಂದೆ ತನ್ನನ್ನು ತಾನು ಹೊಗಳ್ಕೊಳ್ಬಾರ್ದು. ಯಾಕೆ ಅಂತ ಅಂದರೆ ಪ್ರಶಂಸೆ ಅಥವಾ ಹೊಗಳಿಕೆ ಅನ್ನೋದು ಏನಿದೆ ಅದು ಬೇರೆಯವರಿಂದ ಬರಬೇಕು. ಬೇರೆಯವ್ರನ್ನ ನಿಂದಿಸುವ ವ್ಯಕ್ತಿಯ ಸುತ್ತಲೂ ಯಾವಾಗಲೂ ಶತ್ರುಗಳಿರುತ್ತಾರೆ. ಈ ರೀತಿಯ ವರ್ತನೆ ಮನುಷ್ಯನನ್ನು ಸಾವಿನ ಹತ್ತಿರಕ್ಕೆ ಕರೆದುಕೊಂಡು ಹೋಗುತ್ತದೆ ಅನ್ನೋದು ವಿದುರ ನೀತಿಯಾಗಿದೆ. ಸೆಕೆಂಡ್ ಪಾಯಿಂಟ್, ಹೆಚ್ಚು ಮಾತನಾಡುವುದು. ಅಗತ್ಯಕ್ಕಿಂತ ಅಥವಾ ಅನಾವಶ್ಯಕವಾಗಿ ಮಾತನಾಡುವ ಜನರೂ ಸಹ ಸಾವಿಗೆ ಹತ್ತಿರವಾಗುತ್ತಾರೆ. ಹೆಚ್ಚು ಮಾತನಾಡುವ ವ್ಯಕ್ತಿ ಸಮಸ್ಯೆಗಳನ್ನು ತನ್ನ ಮೈಮೇಲೆ ತಾನೇ ಎಳೆದುಕೊಳ್ಳುವುದರಿಂದ ಹಾಗೂ ಕೆಲವೊಮ್ಮೆ ಅನಾವಶ್ಯಕ ಮಾತುಗಳು ಅನಾವಶ್ಯಕ ಮಾತುಗಳೇ ಪ್ರಾಣಕ್ಕೆ ಸಂಚಕಾರವನ್ನು ತಂದೊಡ್ಡುತ್ತದೆ. ಮೂರನೇ ಪಾಯಿಂಟ್ ಬಂದು ಅತಿಯಾದ ಕೋಪ. ಮನುಷ್ಯ ಸಮಾಜದಲ್ಲಿ ಜೀವಿಸುವ ಜೀವಿ. ಸಣ್ಣ ಸಣ್ಣ ವಿಷಯಗಳಿಗೂ ಕೋಪ ಮಾಡಿಕೊಳ್ಳೋದು ಯಾವುದೇ ಮನುಷ್ಯನಿಗೆ ಒಳ್ಳೆಯದಲ್ಲ. ಅತಿಯಾದ ಕೋಪ ವ್ಯಕ್ತಿಯ ವ್ಯಕ್ತಿತ್ವವನ್ನೇ ನಾಶ ಮಾಡುತ್ತದೆ ಹಾಗೂ ಕೋಪದಲ್ಲಿ ತೆಗೆದುಕೊಳ್ಳುವ ತಪ್ಪು ನಿರ್ಧಾರಗಳು ಜೀವನದ ಶೈಲಿಯನ್ನೇ ಬದಲಿಸುತ್ತವೆ ಮತ್ತು ತನ್ನ ಜೀವನವನ್ನು ತಪ್ಪು ದಾರಿಗೆ ತೆಗೆದುಕೊಂಡು ಹೋಗುತ್ತದೆ. ಇದರ ಇದರಿಂದ ಜೀವನಕ್ಕೆ ಕೆಟ್ಟ ಪರಿಣಾಮ ಬೀರೋದ್ರಿಂದ ಇದು ಕೂಡ ಸಾವಿಗೆ ಹತ್ತಿರವಾದ ನಡವಳಿಕೆ. ಪಾಯಿಂಟ್ ನಂಬರ್ ಫೋರ್, ಸೇವಾ ಮನೋಭಾವನೆ ಇಲ್ಲದಿರುವುದು. ಮನುಷ್ಯನಲ್ಲಿ ಸೇವಾ ಮನೋಭಾವನೆ ಹಾಗೂ ಹಂಚಿ ತಿನ್ನುವ ಗುಣ ಇರಬೇಕು. ತಮ್ಮ ಶಕ್ತಿಯನುಸಾರ ಯಾವುದಾದರೂ ಸಣ್ಣ ಪುಟ್ಟ ಸಹಾಯವನ್ನು ಮಾಡುವುದು ಉತ್ತಮ. ಇದರ ಒಳಾರ್ಥ ಇಷ್ಟೇ, ಸ್ವಾರ್ಥ ಮನೋಭಾವನೆ ಯಾರಲ್ಲಿ ತುಂಬಿರುತ್ತದೆ ಅವರು ಎಂದೂ ಜೀವನದಲ್ಲಿ ಮುಂದೆ ಬರಲು ಸಾಧ್ಯವಿಲ್ಲ. ಅತಿ ಸ್ವಾರ್ಥ ಜೀವನಕ್ಕೆ ಒಳ್ಳೆಯದಲ್ಲ ಅನ್ನೋದು ಇದರ ಒಳಾರ್ಥ. ಐದನೇ ಪಾಯಿಂಟ್ ಬಂದು ಅತಿ ಆಸೆ. ಜೀವನದಲ್ಲಿ ಆಸೆ ಮತ್ತು ಕನಸುಗಳು ಇದ್ದಾಗ ಮಾತ್ರ ಬೆಳೆಯೋದಕ್ಕೆ ಸಾಧ್ಯ ಅಂತ ಹೇಳ್ತಾರೆ. ಆದರೆ ಎಂದಿಗೂ ಆಸೆ ಅತಿ ಆಸೆಯಾಗಬಾರ್ದು ಅಥವಾ ದುರಾಸೆಯಾಗಬಾರದು ಅನ್ನೋದು ಇದರ ಒಳಾರ್ಥ. ಇಂಥ ಗುಣ ಯಾರಲ್ಲಿರುತ್ತೋ ಅಂಥ ಜನರನ್ನು ಈ ಸಮಾಜ ನಕಾರಾತ್ಮಕವಾಗಿ ನೋಡುತ್ತದೆ. ಈ ಅತಿಯಾಸೆ ಹೊಂದಿರುವ ವ್ಯಕ್ತಿಯೇ ಸಾವನ್ನು ಆಹ್ವಾನಿಸುತ್ತಾನೆ ಎಂದು ವಿದುರ ನೀತಿ ಹೇಳುತ್ತದೆ. ಫ್ರೆಂಡ್ಸ್, ಈ ಮಾಹಿತಿ ನಿಮಗೆ ಇಷ್ಟ ಆಗಿದರೆ ವಿಡಿಯೋನ ಲೈಕ್ ಮಾಡಿ, ಶೇರ್ ಮಾಡಿ, ಕಮೆಂಟ್ ಮಾಡಿ. ಫ್ರೆಂಡ್ಸ್, ನಮಸ್ತೆ.